ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರ. ಇವತ್ತು ನಾನು ಯಾವುದೇ ಒಂದು ಮಾಸ ಭವಿಷ್ಯವಾಗಲಿ ವಾರ್ಷಿಕ ಭವಿಷ್ಯವಾಗಲಿ ಹೇಳಲಿಕ್ಕೆ ಬರಲಿಲ್ಲ ಇಲ್ಲಿ. ನಿನ್ನೆ ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನನ್ನ ಗುರುಗಳ ಜೊತೆಗೆ. ಆವಾಗ ನಾವಿಬ್ಬರು ವಿಶ್ರಾಂತಿ ಸಮಯದಲ್ಲಿ ನಮ್ಮ ಗುರುಗಳು ಒಂದು ಕತೆ ಹೇಳ್ತಾರೆ. ಆ ಕತೆ ಏನಾಗಿತ್ತು, ತುಂಬ ಅರ್ಥಪೂರ್ಣವಾಗಿತ್ತು ಮತ್ತು ನನ್ನ ಮನಸ್ಸಿಗೂ ಕೂಡ ತುಂಬ ಹತ್ರನೂ ಕೂಡ ಆಯ್ತದು. ಯಾಕಂತಂದರೆ ನನಗೆ ಹಲವಾರು ನನ್ನ ಸ್ನೇಹಿತರಾಗಿರಲಿ ಅಥವಾ ನಮ್ಮ ಯೂಟ್ಯೂಬ್ ಚಾನೆಲ್ ಕಡೆಯಿಂದ ವಿಡಿಯೋ ನೋಡಿ ತುಂಬ ಜನ ಕಾಲ್ ಮಾಡಿ ಇಂಥ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅವರಿಗೆಲ್ರಿಗೂ ಕೂಡ ಇದು ಮುಟ್ಲಿ ಅಂದ್ಕೊಂಡೆ ನಾನು ಈ ವಿಡಿಯೋ ಮಾಡ್ತಾ ಇರುವಂಥ ಉದ್ದೇಶ ಅಷ್ಟೇ. ಒಬ್ಬ ಭಕ್ತ ಅಂದರೆ ಸ್ವಲ್ಪ ಜಿಪುಣವಾದಂಥ ವ್ಯಕ್ತಿಯವನು. ಒಬ್ಬ ಭಕ್ತ ಮತ್ತು ದೇವರ ನಡುವಿನ ಒಂದು ಕತೆ ಇದು. ಈ ಜಿಪುಣ ಭಕ್ತ ಏನು ಮಾಡ್ತಾನೆ ಕೇಳಿದರೆ, ಪೈಸಾ ಪೈಸಾ ಲೆಕ್ಕ ಹಾಕುವನು. ಏನೇ ಅವನು ಮಾಡೋದಿದ್ರೂ ಕೂಡ ಅದಕ್ಕೊಂದು ಲೆಕ್ಕಾಚಾರ ಇಟ್ಟು ಕೆಲಸ ಮಾಡುವಂಥ ವ್ಯಕ್ತಿ, ಆಯಿತಾ. ಅವನು ಬೇರೆ ಬೇರೆ ಕೆಲಸಗಳನ್ನು ಅಥವಾ ಬೇರೆ ಬೇರೆ ಕಾರ್ಯಗಳಲ್ಲಿ, ಬಿಸ್ನೆಸ್ಗಳಲ್ಲಿ ತೊಡ್ಕೊಂಡಿರುವಂಥ ವ್ಯಕ್ತಿ. ಈಗಿನ ಕಾಲದಲ್ಲಿ ಅದು ಸರ್ವೇ ಸಾಮಾನ್ಯ. ಯಾರೇ ಒಬ್ಬರು ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಒಂದು ಸ್ವಲ್ಪ ಕಠಿಣ ಇದೆ ಅಂದ್ಕೊಂಡು ಗೊತ್ತಾದಾಗ ಅವರು ಇಷ್ಟಪಟ್ಟ ದೇವರಲ್ಲಿ ಅಥವಾ ಅವರಿಗೆ ಕುಲದೇವರಲ್ಲೋ ಎಲ್ಲೇ ಒಂದು ಹರಕೆ ಹೊತ್ಕೊಳ್ಳುವಂಥದ್ದು. ದೇವರೇ, ಈ ಕೆಲಸ ಆಗಿಬಿಟ್ರೆ ನಾನು ನಿನಗೊಂದು ಚಿನ್ನದ ಹಾರ ಹಾಕ್ಕೊಡ್ತೀನಿ, ಅಥವಾ ಒಂದು ಪೂಜೆ ಕೊಡ್ತೀನಿ, ಅಥವಾ ಒಂದು ಬಾಳೆಗೊನೆ ಅರ್ಪಿಸ್ತೀನಿ, ಅಥವಾ ನಿನಗೆ ಹಣ್ಣುಕಾಯಿ ಒಪ್ಪಿಸ್ತೀನಿ, ಈ ಥರದ್ದೆಲ್ಲ ಹರಕೆಗಳಿರ್ತದೆ. ಈ ಭಕ್ತ ಏನು ಮಾಡ್ತಾನೆ ಕೇಳಿದರೆ, ಯಾವುದೋ ಒಂದು ಕೆಲಸದ ಕಾರ್ಯದಿಂದ ಈ ಕಾರ್ಯ ಆದರೆ ನಿನಗೊಂದು ಬಾಳೆಗೊನೆ ಕೊಡ್ತೀನಿ ಅಂತ ಆ ದೇವರ ಹತ್ರ ಕೇಳ್ಕೊಳ್ತಾನೆ. ಅದೇ ರೀತಿಯಾಗಿ ಅವನು ಆ ಕಾರ್ಯದಲ್ಲಿ ನಿರತರಾಗಿರ್ತಾನೆ ಭಕ್ತ ಆದವನು. ಸ್ವಲ್ಪ ಸಮಯದ ನಂತರ, ಸ್ವಲ್ಪ ದಿನಗಳ ನಂತರ ಏನಾಗ್ತದೆ, ಆ ಕೆಲಸ ನೆರವೇರ್ತದೆ ಈ ಜಿಪುಣ ಭಕ್ತಂದು. ಸರಿ, ಇವನೇನು ಮಾಡಿದ್ದ, ದೇವರೇ ಈ ಕೆಲಸ ಆದರೆ ನಾನು ನಿಂಗೆ ಬಾಳೆಗೊನೆ ಒಪ್ಪಿಸ್ತೀನಿ ಅಂತ ಹೇಳ್ಕೊಂಡಿದ್ದಿತ್ತಲ್ಲ, ಅದೇ ರೀತಿಯಾಗಿ ದೇವ್ರ ಹತ್ರ ಒಂದು ಬಾಳೆಗೊನೆ ಹಣ್ಣುಕಾಯಿ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡೋಣ ಅಂದ್ಕೊಂಡು ಹೋಗಿರ್ತಾನೆ. ಪೂಜೆ ಕೂಡ ಕೊಡ್ತಾನೆ ದೇವರಿಗೆ, ಹಣ್ಣುಕಾಯಿ ಮಾಡ್ತಾನೆ, ಬಾಳೆಗೊನೆ ಕೂಡ ಒಪ್ಪಿಸ್ತಾನೆ. ಬಾಳೆಗೊನೆ ಏನು ದೇವ್ರು ತಿಂತಾನ ಅಥವಾ ಹಣ್ಣುಕಾಯಿ ಮಾಡಿದ್ರೆ ದೇವರು ಅದನ್ನು ಇಟ್ಕೊಳ್ತಾರ? ಇಲ್ವಲ್ಲ. ಅದೇ ರೀತಿಯಾಗಿ ಇವನು ಒಂದು ಆತ್ಮಸಾಕ್ಷಿಯಾಗಿ ಒಂದು ಪೂಜೆ ಮಾಡ್ದ, ಆ ಬಾಳೆಗೊನೆ ಒಪ್ಸೋ ರೀತಿಯಲ್ಲಿ ವಿಧಾನದಲ್ಲಿ ಒಪ್ಸ್ದ, ಮತ್ತೆ ಎತ್ಕೊಂಡ್ಬಂದ. ಅಲ್ಲಿ ತುಂಬ ಜನ ಇರ್ತಾರೆ ಒಂದು ದೇವಸ್ಥಾನ ಅಂತಂದಮೇಲೆ, ಅಲ್ಲಿ ಯಾರಿಗೂ ಒಂದು ಬಾಳೆಹಣ್ಣು ಕೂಡ ಕೊಟ್ಟಿಲ್ಲ ಇವನು.
ಅವನೇ ಹೇಗೆ ತೊಗೊಂಡೋಗಿದ್ನೋ ಅದೇ ರೀತಿಯಾಗಿ ಒಪ್ಪಿಸಿದ್ರು, ಅದೇ ರೀತಿಯಾಗಿ ಎತ್ಕೊಂಡು ಬಂದರು. ನೀವು ಯಾವುದೇ ದೇವಸ್ಥಾನದಲ್ಲಿ ಹೋಗಿ, ಯಾವುದೇ ಒಂದು ದೊಡ್ಡ ದೊಡ್ಡ ಮಂದಿರಗಳಲ್ಲಿ ಹೋದರೂ ಕೂಡ ಯಾರೇ ಒಬ್ಬ ವ್ಯಕ್ತಿ, ಯಾರೇ ಒಬ್ಬ ಭಕ್ತಾದಿಗಳು ಅಥವಾ ಯಾರೇ ಒಬ್ಬ ಭಕ್ತ ಆದರೂ ಕೂಡ ಅಲ್ಲಿ ಬಾಳೆಹಣ್ಣು ಒಪ್ಪಿಸಿದ ಮೇಲೆ, ಆ ಬಾಳೆಗೊನೆ ಒಪ್ಪಿಸಿದ ಮೇಲೆ ಅಲ್ಲಿ ನೆರವೇರ್ತಕ್ಕಂಥ ಎಲ್ಲ ಸಮಸ್ತ ಭಕ್ತಾದಿಗಳಿಗೆ ಅದನ್ನು ಕೊಡುವಂಥದ್ದು ಒಂದು ಪದ್ಧತಿ ಇದೆ, ಜಾಯಮಾನ ಕೂಡ ಹೌದು. ಈ ವ್ಯಕ್ತಿ ಮೊದಲೇ ಜಿಪುಣ ಅಂತ ಹೇಳಿದ್ದೆ ನಿಮಗೆ. ಇವನು ಏನು ಮಾಡ್ತಾನೆ, ಒಪ್ಪಿಸ್ತಾನೆ, ಅವನ ಪಾಡಿಗೆ ಅವನು ಬರ್ತಾನೆ. ಬರ್ತಾ ಇರ್ಬೇಕಾದ್ರೆ ದಾರಿಲಿ ಬರ್ತಾ ಇರ್ತಾನೆ, ಹಬ್ಬ ನಾನು ಇಷ್ಟೆಲ್ಲ ಖರ್ಚು ಮಾಡಿದ್ದೆ ಬಾಳೆಗೊನೆಗೆ, ಅಂತೂ ಇಂತೂ ಹಾಗೆ ಬಂತು ನನಗೆ, ಮನೆಗೆ ಹೋಗ್ಬಿಟ್ಟು ನಾನು ನನ್ನ ಹೆಂಡತಿ ಮಕ್ಕಳೆಲ್ಲ ಆರಾಮಾಗಿ ತಿನ್ಬೋದು ಅಂದ್ಕೊಂಡು ಬರ್ತಾ ಇರ್ತಾನೆ. ದಾರಿ ಮಧ್ಯದಲ್ಲಿ ಏನಾಗಿರ್ತದೆ ಕೇಳಿದ್ರೆ, ಈ ಹಳ್ಳಿಗಾಡಾಗಿರಲಿ ಅಥವಾ ಯಾವುದೇ ನಗರ ಪ್ರದೇಶದಲ್ಲಾದರೂ ಕೂಡ ಸಣ್ಣ ಪುಟ್ಟ ಮರಗಳೆಲ್ಲ ಇರ್ತದೆ. ಆ ಮರದಲ್ಲಿ ಒಂದೆರಡು ಮೂರು ಕೋತಿ ಕೂತ್ಕೊಂಡಿರ್ತದೆ. ಇವನು ಬುಟ್ಟಿಯಲ್ಲಿ ಹೊತ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಬರ್ತಾ ಇರಬೇಕಾದ್ರೆ ಆ ಕೋತಿ ಏನು ಮಾಡ್ತದೆ, ಇವನು ಬಾಳೆಗೊನೆ ನೋಡಿಬಿಡ್ತದೆ. ಆ ಕೋತಿ ಒಂದು ಬಾಳೆಹಣ್ಣನ್ನು ಎತ್ಕೊಂಡು ಓಡೋಗ್ಬಿಡ್ತದೆ. ಇವನು ಅಟ್ಟಿಸ್ಕೊಂಡು ಹೋಗ್ತಾನೆ, ಆದರೆ ಆ ಕೋತಿ ಬಾಳೆಹಣ್ಣು ಮಾತ್ರ ಎತ್ಕೊಂಡು ಹೋಯ್ತು. ಇವನ ಕೈಗೆ ಸಿಗಲಿಲ್ಲ ಅದು. ಒಂದು ಬಾಳೆಹಣ್ಣು ಇವನಿಗೆ ಲಾಸ್ ಆಗಿಬಿಡ್ತು. ಇವನಿಗೆ ಮನಸ್ಸಲ್ಲಿ ಅದೇ ಕೊರಗಿತ್ತು, ಅಯ್ಯೋ ದೇವರೇ, ನಾನು ಯಾರಿಗೂ ಕೊಡ್ದೇನೆ ಹಾಗೋ ಹೀಗೋ ಕಾಪಾಡ್ಕೊಂಡು ಬಂದಂಥ ಈ ಬಾಳೆಗೊನೆ ಈ ಕೋತಿ ಒಂದು ಬಾಳೆಹಣ್ಣು ಕಿತ್ಕೊಂಡೋಯ್ತಲ್ಲ, ನನಗೆ ಒಂದು ಹತ್ತು ರೂಪಾಯಿ ಲಾಸ್ ಆಯ್ತಲ್ಲ ಅಂದ್ಕೊಂಡು ಬಂದ ಇವನು. ಅದೇ ರೀತಿಯಾಗಿ ಮನೆಗೆ ಬಂದ, ಮಕ್ಕಳಿಗೆಲ್ಲ ಕೊಟ್ಟ, ನನ್ನ ತನ್ನ ಮಡದಿಗೂ ಕೂಡ ಕೊಡ್ತಾನೆ. ಇವನು ಕೂಡ ಒಂದು ನಾಲ್ಕು ಬಾಳೆಹಣ್ಣು ತಿನ್ಬೋದು. ಆವತ್ತಿನ ಒಂದು ದಿನಚರ್ಯ ಮುಗೀತು, ಮಲ್ಕೊಳ್ತಾರೆ. ರಾತ್ರಿ ಆದಮೇಲೆ ಮಲ್ಕೊಳ್ತಾರೆ. ಆವಾಗ ಈ ಭಗವಂತ ಏನು ಮಾಡ್ತಾನೆ, ಅವನ ಕನ್ಸಲ್ಲಿ ಬರ್ತಾನೆ. ಕಾರ್ಯವೆಲ್ಲ ಮುಗೀತಾ ಅಂದ್ಕೊಂಡು ಕೇಳ್ತಾನೆ. ಈ ಭಕ್ತ ಏನು ಮಾಡ್ತಾನೆ, ಹೌದು ದೇವರೇ, ನನ್ನ ಈ ಕಾರ್ಯನೂ ಕೂಡ ನೀನು ನೆರವೇರಿಸ್ಕೊಟ್ಟೆ, ಅದಕ್ಕೆ ನಾನು ನಿನಗೆ ಏನು ನಾನು ಪ್ರಾರ್ಥನೆ ಮಾಡಿಕೊಂಡಿದ್ದೆ ಅಥವಾ ನಿನಗೆ ನಾನು ಏನು ಹರಕೆ ಹೊತ್ಕೊಂಡಿದ್ದೆ ಆ ಬಾಳೆಗೊನೆಯೂ ಕೂಡ ನಿನಗೆ ಒಪ್ಸೆಯಾಗಿದೆ, ನನ್ನ ಆತ್ಮಕ್ಕೆ ತೃಪ್ತಿಯಾಯಿತು ಅಂತ ಹೇಳ್ತಾನೆ ಭಗವಂತನ ಹತ್ರ. ಆವಾಗ ಭಗವಂತ ಹೇಳ್ತಾನೆ ಒಂದು ಮಾತು, ಭಕ್ತ, ನೀ ನನಗೆ ಒಂದು ಬಾಳೆಗೊನೆ ಕೊಡ್ತೀನಿ ಅಂತ ಹರಕೆ ಹೊತ್ಕೊಂಡಿದ್ದೆ, ಆದರೆ ನೀನು ಅದನ್ನು ಒಪ್ಸಿಲ್ವಲ್ಲ ನನಗೆ. ನೀನು ಒಪ್ಸಿರೋದು ನನಗೆ ಒಂದೇ ಒಂದು ಬಾಳೆಹಣ್ಣು ಮಾತ್ರ. ಆ ಬಾಳೆಗೊನೆ ನೀನು ವಾಪಸ್ ಮನೆಗೆ ತೊಗೊಂಬಂದೆ, ಆದರೆ ಒಂದು ಬಾಳೆ ಹಣ್ಣು ಮಾತ್ರ ನನಗೆ ಒಪ್ಪದಂಗೆ ಆಯ್ತದು. ಆವಾಗ ಇವನಿಗೆ ಗಾಬರಿ ಆಗಿಬಿಡ್ತದೆ. ಇಲ್ಲ ದೇವರೇ, ನಾನು ನಿಮಗೆ ಬಾಳೆಗೊನೆ ಒಪ್ಪಿಸಿ ಅಲ್ಲಿ ಪೂಜೆ ಕೊಟ್ಟೇ ಬಂದಿದ್ದೀನಿ. ಭಗವಂತ ಹೇಳ್ತಾನೆ, ಇಲ್ಲ, ನೀನೇ ನೆನ್ಪು ಮಾಡ್ಕೋ, ನನಗೆ ನೀನು ಕೊಟ್ಟಿರೋದು ಒಂದೇ ಒಂದು ಹಣ್ಣು. ಅದೇ ರೀತಿಯಾಗಿ ಭಗವಂತ ಏನಾಗ್ತಾನೆ, ಮಾಯ ಆಗಿಬಿಡ್ತಾರೆ ಕನಸಿಂದ. ಎದ್ದು ಕೂತ್ಕೊಳ್ತಾನೆ, ಯೋಚನೆ ಮಾಡ್ತಾನೆ ಇವನು. ಆವಾಗ ಇವನಿಗೆ ಅರು ಅರಿವಿಗೆ ಬರೋದು ಏನು ಅಂತಂದರೆ, ಓ, ಒಂದು ಬಾಳೆಹಣ್ಣು ಕೋತಿ ತೊಗೊಂಡು ಹೋಗಿತ್ತಲ್ಲ, ಅದು ಮಾತ್ರ ಭಗವಂತನಿಗೆ ಮುಟ್ಟಿರುವಂಥದ್ದು. ಮಿಕ್ಕಿದ್ದು ಯಾರಿಗೂ ನಾನು ಕೊಟ್ಟೂ ಇಲ್ಲ, ಏನೂ ಮಾಡಿಲ್ಲ, ಹಾಗಾಗಿ ಭಗವಂತನಿಗೆ ಮುಟ್ಟಲಿಲ್ಲ ಅನ್ನುವಂಥದ್ದು ಅವನಿಗೆ ಅರಿವಾಗ್ತದೆ. ಈ ಕಥೆಯಲ್ಲಿ ನನಗೆ ಅರ್ಥ ಆಗಿರೋದು ಏನು ಅಂತ ಕೇಳಿದ್ರೆ, ನೀವು ದೇವ್ರಿಗೆ ಹರಕೆ ಹೊತ್ಕೊಳ್ತೀರಿ, ದೊಡ್ಡ ದೊಡ್ಡ ಪೂಜೆ ಕೊಡ್ತೀನಿ ಅಥವಾ ಬಾಳೆಗೊನೆ ಕೊಡ್ತೀನಿ, ಏನೇನೆಲ್ಲ ಅನ್ನದಾನ ಮಾಡ್ತೀವಿ ಅಂದ್ಕೊಂಡು, ಅದು ಅಲ್ಲಿ ನೆರವೇರಿದಂಥ ಒಂದು ನಾಲ್ಕು ಜನ ಭಕ್ತಾದಿಗಳಿಗೆ ಮುಟ್ಟಿದಾಗ ಮಾತ್ರ ಅದು ದೇವರ ಪಾದಕ್ಕೆ ಸಲ್ಲಿಸಿದಂಥ ಒಂದು ಸಮರ್ಪಣಾ ಭಾವ ಉದ್ಭವ ಆಗ್ತದೆ. ಬಿಟ್ಟರೆ ನಿಮ್ಮ ಈ ಆಡಂಬರದ ಬಾಳೆಗೊನೆ ತೊಗೊಂಡು ಹೋಗಿ ಅಲ್ಲಿ ದೇವ್ರ ಮುಂದೆ ಇಟ್ಟು ವಾಪಸ್ ಮನೆಗೆ ತೊಗೊಂಬರೋದ್ರಿಂದ ಏನೂ ಆಗೋದಿಲ್ಲ. ತೋರಿಕೆಗೆ ತಾವುಗಳು ಯಾರೂ ಯಾವುದೇ ರೀತಿಯಾದಂಥ ಪೂಜೆಗಳಾಗಲಿ ವಿನಿಯೋಗಗಳಾಗಲಿ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಗೆ ಅಂಥದ್ದು ಮಾಡಬೇಕು, ದೇವರಲ್ಲಿ ಭಕ್ತಿ ಇದ್ದರೆ ನಾಲ್ಕು ಜನರಿಗೆ ಅನ್ನ ಸಂತರ್ಪಣೆ ಮಾಡಿ, ಅಥವಾ ನೀವು ತೊಗೊಂಡೋಗಿರುವಂಥ ಒಂದು ಬಾಳೆಗೊನೆನ ಅಲ್ಲಿ ನೆರವೇರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಕೊಟ್ಟು ನಿಮ್ಮ ಆತ್ಮತೃಪ್ತಿ ಆಗಬೇಕು. ಆವಾಗಲೇ ಭಗವಂತನಿಗೂ ಕೂಡ ತೃಪ್ತಿ ಆಗ್ತದೆ ಮತ್ತು ಅವನಿಗೆ ಒಪ್ಸಿದಂತಾಗುತ್ತೆ. ನಾವೇನೇ ಮಾಡಿದರೂ ಕೂಡ ಎಲ್ಲವನ್ನು ಹಂಚ್ಕೊಂಡು ತಿನ್ನಬೇಕು, ಆವಾಗಲೇ ಆ ಭಗವಂತನಿಗೆ ತೃಪ್ತಿ ಆಗುವಂಥದ್ದು. ನೀವು ನಾಲ್ಕು ಜನರಿಗೆ ಒಳ್ಳೇದು ಮಾಡಿದರೆ ಖಂಡಿತವಾಗಲೂ ಕೂಡ ನೀವು ಮುಂದೆ ಮಾಡುವಂಥ ಪ್ರತಿಯೊಂದು ಕೆಲಸನೂ ಕೂಡ ಅದು ಜಯನೇ ಸಿಗ್ತದೆ, ನಿಮಗೆ ಯಶಸ್ಸಾಗ್ತದೆ ಅಂತ ನಮ್ಮ ಗುರುಗಳು ನನಗೆ ಹೇಳಿದರು. ಅದನ್ನು ನಾನು ನಿಮ್ಗೆ ಒಪ್ಸಿದ್ದೀನಿ. ಮುಂದೆ ಬರುವಂತಹ ಪ್ರತಿಯೊಂದು ಕಾಲಘಟ್ಟದಲ್ಲೂ ನಿಮ್ಮ ಕರ್ಮಾನುಸಾರವಾಗಿ ನೀವು ಮಾಡಿರುವಂಥ ಪ್ರತಿಯೊಂದು ಕೆಲಸನೂ ಕೂಡ ದೇವರ ಮೆಚ್ಚುಗೆಗೆ ಪಾತ್ರವಾಗುವಂತೆಯೇ ಮಾಡಿ. ಆವಾಗ ಪ್ರತಿಫಲ ನಿರೀಕ್ಷೆ ಮಾಡಲಿಕ್ಕೆ ಹೋಗಬೇಡಿ. ಆ ಭಗವಂತ ಕಣ್ಣು ಮುಚ್ಚಿ ನಿಮಗೆ ಡಬಲಷ್ಟು ಕೊಟ್ಟೇ ಕೊಡ್ತಾನೆ, ಅದರ ಎರಡರಷ್ಟು ನಿಮ್ಗೆ ಕೊಟ್ಟೇ ಕೊಡ್ತಾನೆ. ಈ ಕಥೆಯ ಉದ್ದೇಶ ಇಷ್ಟೇ. ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡಿದರೂ ಕೂಡ ನಾಲ್ಕು ಜನರಿಗೆ ಸಹಾಯ ಆಗೋ ಥರ ಮಾಡಿ. ಸುಮ್ಮನೆ ಈ ಆಡಂಬರದ ಬದುಕು, ಈ ತೋರ್ಪಡಿಕೆಯ ಬದುಕು ಬೇಡ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆದಲ್ಲಿ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಸರ್ವೇ ಜನಾ ಸುಖಿನೋ ಭವಂತು.